ಆತ್ಮೀಯರೇ, Education is the power ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಬನ್ನಿ, ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಇವತ್ತಿನ ಈ ವಿಡಿಯೋ ಅತ್ಯಂತ ವಿಶೇಷವಾಗಿದೆ. ಏನು ವಿಶೇಷ ಅಂತ ಕೇಳ್ತೀರಾ? ಹಾಗಾದರೆ ಈ ವಿಷಯ ಏನಂತಂದರೆ, ಭೂಗೋಳ ಅಂದರೆ ತುಂಬ ಇಷ್ಟ. ಭಾರತದ ನಕ್ಷೆಯನ್ನು ಇವತ್ತು ನಾವು ಅಧ್ಯಯನ ಮಾಡೋಣ. ಭಾರತವನ್ನು ಸುತ್ತುವರೆದಂಥ ರಾಷ್ಟ್ರಗಳು ಮತ್ತು ಅವು ಎಷ್ಟು ಕಿಲೋಮೀಟರ್ ಹಂಚಿಕೊಂಡಿವೆ, ಇವೆಲ್ಲವುಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಪಾಕಿಸ್ತಾನ್. ಪಾಕಿಸ್ತಾನ್ ದೇಶದೊಂದಿಗೆ ಭಾರತ 3323 ಕಿಲೋಮೀಟರ್ ಗಡಿಯನ್ನು ಹಂಚಿಕೊಂಡಿದೆ. ಭಾರತ ದೇಶ ಪಾಕಿಸ್ತಾನ್ ಜೊತೆಗೆ 3323 ಕಿಲೋಮೀಟರ್ ಗಡಿಯನ್ನು ಹಂಚಿಕೊಂಡು ಭಾರತ ಮತ್ತು ಪಾಕಿಸ್ತಾನನ್ನು ಬೇರ್ಪಡಿಸುವಂಥ ರೇಖೆಗೆ ಸರ್ ರ್ಯಾಡ್ಕ್ಲಿಫ್ ರೇಖೆ ಅಂಥೇಳಿ ಕರಿತೇವೆ. ನೆಕ್ಸ್ಟ್ ನೋಡೋದಾದರೆ ಎರಡನೇದಾಗಿ ಅಫ್ಘಾನಿಸ್ತಾನ್. ಭಾರತ ಮತ್ತು ಅಫ್ಘಾನಿಸ್ತಾನನ್ನು ಬೇರ್ಪಡಿಸುವಂಥ ರೇಖೆಗೆ ಡುರ್ಯಾಂಡ್ ರೇಖೆ ಅಂತ ಹೇಳ್ತೀವಿ. ಇದು ಕೇವಲ 106 ಕಿಲೋಮೀಟರ್ ಗಡಿಯನ್ನು ಹೊಂದಿದೆ. ಕೇವಲ 106 ಕಿಲೋಮೀಟರನ್ನು ಭಾರತ ಮತ್ತು ಅಫ್ಘಾನಿಸ್ತಾನ್ ದೇಶವು ಹಂಚಿಕೊಂಡಿದೆ. ನೆಕ್ಸ್ಟ್ ನೋಡೋದಾದರೆ ಚೀನಾ. ಚೀನಾ ದೇಶ ಭಾರತವನ್ನು 3488 ಕಿಲೋಮೀಟರ್ ಭೂಗಡಿಯನ್ನು ಹಂಚಿಕೊಂಡಿದೆ. ಭಾರತ ದೇಶ ಚೀನಾ ಜೊತೆಗೆ 3488 ಕಿಲೋಮೀಟರ್ ಗಡಿಯನ್ನು ಹಂಚಿಕೊಂಡಿದ್ದು, ಭಾರತ ಮತ್ತು ಚೀನಾವನ್ನು ಬೇರ್ಪಡಿಸುವಂಥ ರೇಖೆಯನ್ನು ಮ್ಯಾಕ್ಮೋಹನ್ ರೇಖೆ ಎಂದು ಕರೆಯುತ್ತೇವೆ. ನೆಕ್ಸ್ಟ್ ನೋಡೋಣ ನೇಪಾಳ ದೇಶ. ಭಾರತ ಮತ್ತು ನೇಪಾಳ ದೇಶ ಎಷ್ಟು ಕಿಲೋಮೀಟರ್ ಗಡಿಯನ್ನು ಹಂಚಿಕೊಂಡಿದೆ ಅಂದರೆ 1751 ಕಿಲೋಮೀಟರ್ ಭೂಗಡಿಯನ್ನು ನೇಪಾಳ ದೇಶ ಭಾರತದೊಂದಿಗೆ ಹಂಚಿಕೊಂಡಿದೆ. ನೆಕ್ಸ್ಟ್ ನೋಡೋದಾದರೆ ಭೂತಾನ್ ದೇಶ. ಭೂತಾನ್ ದೇಶವು ಭಾರತದೊಂದಿಗೆ 699 ಕಿಲೋಮೀಟರ್ ಗಡಿಯನ್ನು ಹಂಚಿಕೊಂಡಿದೆ. ನೆಕ್ಸ್ಟ್ ನೋಡೋದಾದರೆ ಮಯನ್ಮಾರ್ ದೇಶ. ಮಯನ್ಮಾರ್ ದೇಶವು ಭಾರತದೊಂದಿಗೆ 1643 ಕಿಲೋಮೀಟರ್ ಭೂಗಡಿಯನ್ನು ಹಂಚಿಕೊಂಡಿದೆ. ಹಾಗಾದರೆ ಮತ್ತೆ ನೋಡೋಣ. ಹಾಗಾದರೆ ಬಾಂಗ್ಲಾದೇಶವು ಸುಮಾರು 4096.7 ಕಿಲೋಮೀಟರ್ ಭೂಗಡಿಯನ್ನು ಭಾರತದೊಂದಿಗೆ ಹಂಚಿಕೊಂಡಿದೆ. ನೋಡಿ, ಭಾರತದೊಂದಿಗೆ ಅತಿ ಹೆಚ್ಚು ಭೂಗಡಿಯನ್ನು ಹಂಚಿಕೊಂಡಂಥ ರಾಷ್ಟ್ರ ಯಾವುದು ಅಂತಂದರೆ ಅದು ಬಾಂಗ್ಲಾದೇಶ್, 4096.7 ಕಿಲೋಮೀಟರ್. ಹಾಗೆಯೇ ಭಾರತದೊಂದಿಗೆ ಅತಿ ಕಡಿಮೆ ಭೂಗಡಿಯನ್ನು ಹಂಚಿಕೊಂಡಂಥ ರಾಷ್ಟ್ರ ಯಾವುದು ಅಂತ ನೋಡಿದರೆ ನಾವು ಈ ಮ್ಯಾಪ್ನಲ್ಲಿ ನೋಡ್ತೀವಿ, ಕೇವಲ 106 ಕಿಲೋಮೀಟರ್ ಹೊಂದಿರುವಂತಹ ಯಾವುದದು? ಅಫ್ಘಾನಿಸ್ತಾನ್. ಅದೇ ರೀತಿಯಾಗಿ ಭಾರತವನ್ನು ಭೂಗಡಿಯನ್ನು ಹಂಚಿಕೊಂಡಂಥ ರಾಷ್ಟ್ರಗಳನ್ನು ಕ್ರಮವಾಗಿ ಏನಂತಂದರೆ ಕೆಳಮುಖವಾಗಿ ಬರೆಯಿರಿ ಅಥವಾ ಏನಂತಂದರೆ ಹೆಚ್ಚು ಹಂಚಿಕೊಂಡಿರುವಂಥ ರಾಷ್ಟ್ರಗಳನ್ನು ಕ್ರಮವಾಗಿ ಬರೀರಿ ಅಂತಂದರೂ ಕೂಡ ಈ ಮ್ಯಾಪ್ ತಮಗೆ ಹೆಲ್ಪ್ ಆಗ್ತದೆ. ವೀಕ್ಷಕರೇ, ಏನಂತಂದರೆ ಈ ಒಂದು ವಿಡಿಯೋ ಮ್ಯಾಪ್ ಮೂಲಕ ನಾವು ಅಧ್ಯಯನ ಮಾಡಿದಾಗ ವಿಷಯವನ್ನು ಇನ್ನೂ ಸಮರ್ಪಕವಾಗಿ ಹೆಚ್ಚು ದಿನಗಳವರೆಗೆ ನೆನಪಿನಲ್ಲಿ ಇಟ್ಕೊಳ್ಳಿಕ್ಕೆ ಸುಲಭ ಸಾಧ್ಯ ಆಗ್ತದೆ ಅಂತಕ್ಕಂಥ ನಿಟ್ಟಿನಲ್ಲಿ ನಾ ಈ ವಿಡಿಯೋವನ್ನು ತಮ್ಮ ಮುಂದೆ ಪ್ರಸ್ತುತವನ್ನು ಪಡಿಸ್ತಾ ಇದ್ದೇನೆ. ಭಾರತ ಸುಮಾರು 32,87,263 ಚದರ ಕಿಲೋಮೀಟರ್ ವಿಸ್ತೀರ್ಣವನ್ನು ಹೊಂದಿರುವಂಥ ಭಾರತ ಭೂಗಡಿಯನ್ನು 15,200 ಕಿಲೋಮೀಟರ್ ಭೂಗಡಿಯನ್ನು ಹೊಂದಿದೆ. 7,516.5 ಕಿಲೋಮೀಟರ್ ಅಂದರೆ ದ್ವೀಪಗಳನ್ನು ಒಳಗೊಂಡಂತೆ ಜಲಗಡಿಯನ್ನು ಒಳಗೊಂಡಿದೆ. ಈ ರೀತಿ ಭಾರತ ಏನಂತಂದರೆ ಭೂಗಡಿಯನ್ನು ಸುಮಾರು 7 ದೇಶಗಳೊಂದಿಗೆ Pakistan, Afghanistan, China, Nepal, Bhutan, Bangla ಮತ್ತು ಮಯನ್ಮಾರ್ ದೇಶಗಳೊಂದಿಗೆ ಹಂಚಿಕೊಂಡಿದ್ದು, ಅತಿ ಹೆಚ್ಚು ಬಾಂಗ್ಲಾದೇಶದೊಂದಿಗೆ ಹಂಚಿಕೊಂಡಿರುವುದು ಮತ್ತು ಅತಿ ಕಡಿಮೆ ಹಂಚಿಕೊಂಡಂಥ ರಾಷ್ಟ್ರ ಯಾವುದು ಅಂತಂದರೆ ಅದು ಅಫ್ಘಾನಿಸ್ತಾನ್, ಕೇವಲ 106 ಕಿಲೋಮೀಟರ್ ದೂರ ಗಡಿಯನ್ನು ಹಂಚಿಕೊಂಡಿರುವಂಥದ್ದು. ಆತ್ಮೀಯರೇ, ತಮಗೆ ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಕೇಳುತ್ತಾ thank you, thank you very much.